ಅರೆಗಂಗೆ ಹಬ್ಬ ಆರ್ ಎಂ ಸಿ ಎಲ್ಲಿಗೆ ಬರಲಿ ಬಗ್ಗೆ ಏನ್ ನಿಮ್ದು ಅಭಿಪ್ರಾಯ? ಮುಂಚೆ ಏನು ರೋಡ್ ಸರಿ, ಇದನ್ನ ಓಪನ್ ಮಾಡಿಸ್ಬೇಕು. ಮುಂಚೆ ನಾವು ಹೇಳಿ ಎಲ್ಲ ಓಪನ್ ಮಾಡಕ್ ಹೇಳಿದ್ರೆ ಅಷ್ಟ್ರೊಳಗೆ ಎಲ್ಲ ಅವರು ಇವರು ಫಸ್ಟ್ ಟೈಮ್ ಓಪನ್ ಆದ್ರೂ ಏನು ಅಗಲ ಮಾಡ್ಬಿಟ್ರೆ ಪ್ರಾಬ್ಲಮ್ ಇರಲ್ಲ ಅಂತ ತೆಗಿಬೇಕು. ಎಲ್ಲ ಮೂರು ಕೋಟಿ ಮಾಡಿ.
ಸಂಜೆ ಮಂಗಳೂರಿನ ಬಜ್ಪೆಯಲ್ಲಿ ಜಿಹಾದಿಗಳು ನಡು ರಸ್ತೆಯಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಅವರನ್ನು ಜನನಿಬಿಡ ಪ್ರದೇಶದಲ್ಲಿ ಅತ್ಯಂತ ಬರ್ಬರವಾಗಿ ಕೊಚ್ಚಿ ಹಾಕಿದ್ದಾರೆ. ಅಂದರೆ ಈ ದೇಶದಲ್ಲಿ ವಿಶೇಷವಾಗಿ ನಮ್ಮ ಸಿದ್ದರಾಮಯ್ಯನವರ ಕರ್ನಾಟಕ ರಾಜ್ಯದಲ್ಲಿ ಹಿಂದೂಗಳಿಗೆ ಸುರಕ್ಷತೆ ಇಲ್ಲದಾಗಿದೆ. ಹಿಂದೂ ಕಾರ್ಯಕರ್ತನ ಹುಡುಕಿ ಹುಡುಕಿ ಇವತ್ತು ಕೊಲೆ ಮಾಡಲಾಗಿ ಆಗ್ತಾ ಇದೆ. ಅಂದರೆ ಜಿಹಾದಿಗಳು ಈ ದೇಶದಲ್ಲಿ ತಮ್ಮ ಅಟ್ಟಹಾಸವನ್ನು ಮೆರೀತಾ ಇದ್ದಾರೆ. ಅಂದರೆ ಇಲ್ಲಿಯ ಕರ್ನಾಟಕ ಸರ್ಕಾರ ಇವತ್ತು ಅವರೊಟ್ಟಿಗೆ ಕೈ ಜೋಡಿಸಿದೆ. ಅವ್ರು ಏನೇ ಮಾಡಿದರೂ ಅದನ್ನು ತೇಪೆ ಹಾಕಿ ಅವ್ರ ಮೇಲೆ ಕೇಸಿಲ್ಲದೆ ಮಾಡಿ ಅವರನ್ನು ಮತ್ತಷ್ಟು ಉತ್ತೇಜನಗೊಳಿಸಿ ಬರೀ ತುಷ್ಟೀಕರಣದ ರಾಜಕೀಯ ಮಾಡದ ಇರೋದೇ ಇದಕ್ಕೆ ಕಾರಣ. ಈಗಾಗಲೇ ಈ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಸಾಕಷ್ಟು ಕೊಲೆಗಳು ಕರ್ನಾಟಕದಾದ್ಯಂತ ನಡೀತಾನೇ ಇದೆ. ಆದರೆ ಇಲ್ಲಿಯ ಗೃಹ ಮಂತ್ರಿ ಕಣ್ಣು ಮುಚ್ಚಿ ಕೂತಿದ್ದಾರೆ, ಅವರು ಕುರುಡಾಗಿದ್ದಾರೆ. ಇದರ ಸದ್ದು ಕೂಡ ಅವರಿಗೆ ಕೇಳಿಸ್ತಾ ಇಲ್ಲ. ಬಂಧುಗಳೇ, ಇವತ್ತು ನಾವೊಂದು ಪರ್ವ ಕಾಲದಲ್ಲಿ ನಿಂತಿದ್ದೇವೆ, ಸಂಕ್ರಮಣ ಕಾಲದಲ್ಲಿ. ಸಾಧ್ಯ ಇಲ್ಲದಂತ ಸರ್ಕಾರ ಅದು ಉಳಿಲಿಕ್ಕೆ, ಈ ಸರ್ಕಾರ ನಡೆಸಲಿಕ್ಕೆ ಅದಕ್ಕೆ ಅರ್ಹತೆ ಇಲ್ಲ. ಹಾಗಾಗಿ ಈ ಸರ್ಕಾರ ತಕ್ಷಣವೇ ಇದಕ್ಕೆ ಸಂಬಂಧಪಟ್ಟ ಕೊಲೆಗೇಡಿಗಳನ್ನು ತಕ್ಷಣ ಬಂಧಿಸಬೇಕು. ಇಲ್ಲದಿದ್ದರೆ ಆ ಕುರ್ಚಿ ಬಿಟ್ಟು ತೊಲಗಬೇಕು ಅಂತ ನಾನು ಇಲ್ಲಿ ಕೇಳ್ತಾ, ಆ ಯಾವ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಅವರ ಬಲಿದಾನ ವ್ಯರ್ಥವಾಗೋಕ್ ಬಿಡುವುದಿಲ್ಲ ಅಂತ ಹೇಳ್ತಾ, ನಾನು ಈ ಒಂದು ಸಂದರ್ಭದಲ್ಲಿ ಆ ಸುಹಾಸ್ ಶೆಟ್ಟಿ ಅವರ ಆತ್ಮಕ್ಕೆ ಶಾಂತಿಯನ್ನು ಒಂದು ನಿಮಿಷ ಕೋರು ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ. ಭಾರತ್ ಮಾತಾಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ಓಂ ಓಂ ಓಂ.
बोलो भारत माता की, हिंदू धर्म की, हिंदू धर्म की।
बोलो भारत माता की, सनातन हिंदू धर्म के, छत्रपति शिवाजी महाराज के, पवनसुत हनुमान के, गंगा माता के, बोलो भारत माता के, नरेंद्र मोदी के, अमित शाह के।
ಅಣ್ಣ, ಇಲ್ಲಿ ನೋಡಿ ಎಲ್ಲ. ಸಿ ಕೆ ಬಿ ಸುರೇಶ್ ಅಣ್ಣ.